ಇನ್ನೊಂದು ಸಾರಿ ನಿಮ್ಮ ಮನೆಯಾಗ ಕೇಳಿ ನಾ ನೋಡತೇನ, ನಿನ್ನ ಕೊಡೋದಿಲ್ಲಂದರ ಪ್ರಾಣ ಹೋಗಲಿ ಒತ್ತ ನಾ ತರತೇನ.
ನೀ ಕರೆದರ ಸಾಕ ನಿನ್ನ ಜೋಡಿ ಬರಲಕ ನಾ ತಯ್ಯಾರ. ಈ ಹಾಳದ ಜನರು ನಮ್ಮನ್ನ ಗೆಳೆಯ ದೂರ ಮಾಡ್ತಾರ.
ಹೋಗೋಣ ದೂರ ಗೆಳತಿ ನಾವು ಎಲ್ಲಾರ.
Hello hi friends, welcome to my YouTube channel. So ನೀವು ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿರ್ಬೋದು. ಇದೇ ಥರ ನಿಮ್ಮ ಫೋಟೋ ಹಾಕಿ ಹೇಗೆ ಇನ್ಸ್ಟಾಲ್ ಮಾಡ್ಕೋದಂತ ನಾ ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋದಲ್ಲಿ 3D editing video ದಿನ ಒಂದು ಅಪ್ಲೋಡ್ ಆಗುತ್ತಿರುತ್ತೆ. ಸೊ ನೀವು ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡುವಂತ ಕೇಳುತ್ತಾ, ಸೊ ಹಾಗೆ ಇನ್ನು ಯಾರಾದರೂ ಹೊಸಬರು ನೋಡ್ತಿದ್ರೆ ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮೊದಲದಾಗಿ ಅಲೈಟ್ ಮೋಷನ್ ಓಪನ್ ಮಾಡಬೇಕಾಗುತ್ತೆ. ಸೊ ನಾ ಟೂ ಪ್ರಾಜೆಕ್ಟ್ ಲಿಂಕ್ ಹಾಕಿರ್ತೀನಿ ಈ ವಿಡಿಯೋಕ್ಕೆ, ಸಂಪತ್ ಪಟ್ಟ ಮೆಟಲ್ ಲಿಂಕ್ ಎಲ್ಲ. ಸೊ ಬನ್ನಿ ಅಲೈಟ್ ಮೋಷನ್ ಓಪನ್ ಮಾಡೋಣ. ಸೊ ಈ ಥರ ಟೂ ಪ್ರಾಜೆಕ್ಟ್ ಲಿಂಕ್ ಕೊಟ್ಟಿರ್ತೀನಿ. ಸೊ ಒಂದೊಂದು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಸೊ ಇಲ್ಲಿ ಕಾಣುತ್ತಲ್ಲ ಡಬಲ್ ಟ್ಯಾಕ್, ಟ್ಯಾಕ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಕಾಣುತ್ತಿದಲ್ಲ, ಇದ್ರ ಮೇಲೆ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಇನ್ನೊಂದು ಸಾರಿ ಇಲ್ಲಿ ತೋರಿಸಿದ ಡಬಲ್ ಟ್ಯಾಕ್, ಇದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಾಪಿ ಮಾಡ್ಕೋಬೇಕಾಗುತ್ತೆ. ಹಿಂದಕ್ಕೆ ಬನ್ನಿ, ಇದ್ರ ಮೇಲೆ ಕಾಪಿ ಮಾಡಬೇಕಾಗುತ್ತೆ ಈ ಥರ. ಸೊ ಇಲ್ಲಿ ಕ್ಯಾಮ್ರಾ ಕಾಣುತ್ತೆ, ಅಲ್ಲಿ ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಮೇಲ್ಗಡೆ ಇನ್ನೊಂದು ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಚೆನ್ನಾಗಿ ಬರುತ್ತೆ ನಿಮಗೆ. ಸೊ ನಾನು ಲೇಡೀಸ್ ಫೋಟೋ ಎಲ್ಲ ಕೊಟ್ಟಿರ್ತೀನಿ, ನಿಮ್ಮ ಫೋಟೋ ಮಾತ್ರ ಹಾಕಬೇಕಾಗುತ್ತೆ.
ಮನೆಯಾಗ ಕೇಳಿ ನಾ ನೋಡ.
ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ನಾ. ಸೊ ನಾ ಫೋಟೋ ಎಲ್ಲ ಕಟ್ ಮಾಡ್ಕೋಬೇಕಾಗುತ್ತೆ. ಸೊ ನಾ ಭಾಳ ಒಂದಾಗಂದು ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮತ್ತು ಇದೇ ಥರ ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ ಸ್ವಲ್ಪ ಈ ಥರ ದೊಡ್ಡದಾಗಿದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಸೊ ಅದೇ ಥರ ಮುಂದ್ಗಡೆ ಹೋಗಿ ಇಲ್ಲಿ ಕಾಣುತ್ತಲ್ಲ ಅಲೈಟ್ ಮೋಷನ್ ಲೋಗೋ, ಈ ಲೋಗೋ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
ಸೊ ಇಲ್ಲಿ ಸ್ಟಾರ್ ಕ್ಲಿಕ್ ಮಾಡಬೇಕಾಗುತ್ತೆ. ಮತ್ತು ಇದೇ ಥರ ಮುಂದ್ಗಡೆ ಹೋಗೋಕ್ಕಾಗುತ್ತೆ. ಇಲ್ಲಿ ಕಾಣುತ್ತೆಲ್ಲ ಅಲೈಟ್ ಮೋಷನ್ ಲೋಗೋ, ಇಲ್ಲಿ ಲೋಗೋ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಕ್ಲಿಕ್ ಮಾಡಿ. ಸೊ ನೀವು ನಮಗೆ ಸಪೋರ್ಟ್ ಮಾಡೋದ್ರಿಂದ ನಮಗೂ ಸ್ವಲ್ಪ ಸಪೋರ್ಟ್ ಆಗುತ್ತೆ. ಇನ್ನು ನೀವು ಸಪೋರ್ಟ್ ಮಾಡಿದ್ರೆ ಹೆಚ್ಚಿನ ವಿಡಿಯೋ ಬರುತ್ತಿರುತ್ತೆ, ಓಕೆನಾ? ಸೊ ಸ್ವಲ್ಪ ಕಾಣ್ತಿಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಇದೇ ಥರ ಮುಂದ್ಗಡೆ ಹೋಗ್ಬೇಕಾಗುತ್ತೆ. ಇಲ್ಲಿ ಕಾಣುತ್ತೆ ಲೋಗೋ ಮಾರ್ಕ್ ಮಾಡಿ, ಕಲರ್ ಮಾರ್ಕ್ ಮಾಡಬೇಕಾಗುತ್ತೆ. ಇಲ್ಲಿ ಸ್ಟಾರ್ ಮಾರ್ಕ್ ಮಾಡೋಕ್ಕಾಗುತ್ತೆ, ಓಕೆನಾ? ಇದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲಿ ಕಾಣುತ್ತೆ ಲೋಗೋ, ಇಲ್ಲಿ ಲೋಗೋ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಕ್ಲಿಕ್ ಮಾಡಿ, ಸ್ಟಾರ್ ಕ್ಲಿಕ್ ಮಾಡಿ, ಓಕೆನಾ? ಇಲ್ಲಿ ಸ್ಟಾರ್ ಕ್ಲಿಕ್. ಸೊ ಇಲ್ಲೊಂದು ಕಾಣುತ್ತೆ ಲೋಗೋ, ಲೋಗೋ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಕ್ಲಿಕ್ ಮಾಡಿ, ಓಕೆನಾ? ಸೊ ಇಷ್ಟೇ. ಯಾವ ಥರ ಬಂದೆ ಅಂತ ಇನ್ನೊಂದು ಸಾರಿ ಚೆಕ್ ಮಾಡ್ಕೋಬೇಕಾಗುತ್ತೆ.
ಇನ್ನೊಂದು ಸಾರಿ ನಿಮ್ಮ ಮನೆಯಾಗ ಕೇಳಿ ನಾ ನೋಡತೇನ, ನಿನ್ನ ಕೊಡೋದಿಲ್ಲಂದರ ಪ್ರಾಣ ಹೋಗಲಿ ಒತ್ತ ನಾ ತರತೇನ.
ಸೊ ಈ ಸಾಂಗ್ ಬಂದ್ಬಿಟ್ಟು ನನಗೆ ಒಬ್ರು ಅಣ್ಣವರು ಇನ್ಸ್ಟಾಗ್ರಾಮಲ್ಲಿ ಸೆಂಡ್ ಮಾಡಿದರು, ಅಣ್ಣ ಈ ಸಾಂಗ್ಗೆ 3D ಮಾಡೋಣ ಅಂತ ಅಂದ್ಬಿಟ್ಟು. ಅದಕ್ಕೋಸ್ಕರ ನಿಮಗೋಸ್ಕರ ಮಾಡಿದ್ದೀನಿ. ಸೊ ಇದೇ ಥರ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಹಾಕಿ, ತಪ್ಪದೆ ಮಾಡಿ ಹಾಕ್ತೀನಿ, ಓಕೆನಾ? ಸೊ ಡೌನ್ಲೋಡ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಇಲ್ಲಿ ಕಾಣುತ್ತೆಲ್ಲ ಮೇಲೆ, ಇದ್ರ ಮೇಲೆ ಕ್ಲಿಕ್ ಮಾಡೋಕ್ಕಾಗುತ್ತೆ. ಸೊ ಇಲ್ಲಿ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ, ಓಕೆನಾ? Thank you friends. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗೆ ಆಗಿದೆ ಅಂತ ತಿಳಿಸಿ.